ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my channel Saikruthi My Little Dreams. Okay, ಇವತ್ತು ನಾವು ಮಾಡ್ತಿರೋಂಥದ್ದು ಒಂದು ಡ್ರೈ ಮಸಾಲ, ರೋಸ್ಟೆಡ್ ಮಸಾಲ ಅಂತ ಹೇಳ್ಬೋದು. ಈ ಮಸಾಲೆನ ನಾವು ಸುಮಾರು ಒಂದು ತಿಂಗಳವರೆಗೂ ಸ್ಟೋರೇಜ್ ಮಾಡ್ಕೋಬೋದು. ಇದರಲ್ಲಿ ಯಾವುದೇ ತರಹದ ಹುರಿಯುವಂಥದ್ದು, ಗ್ಯಾಸ್ ಯೂಸ್ ಮಾಡುವಂಥದ್ದು ಏನೂ ಇಲ್ಲ. ಸೊ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು. ಮತ್ತು ಥೇಪ್ಲಾಗಳಿಗೆ, ಪರೋಟಗಳಿಗೆ ಈ ಮಸಾಲಾನ ನಾವು ಹಿಟ್ಟಲ್ಲಿ ಹಿಟ್ಟನ್ನ ಮಿಕ್ಸ್ ಮಾಡ್ತೀವಲ್ವ, ಆವಾಗಲೇ ಹಾಕ್ಕೊಂಡು ನಾದ್ಕೊಂಡ್ರೆ ನಿಮ್ಮ ಮಸಾಲ ಪರೋಟ ಅಥವಾ ಮಸಾಲ ಥೇಪ್ಲ ರೆಡಿಯಾಗುತ್ತೆ. ಸೊ ಬನ್ನಿ ಇದನ್ನು ಹೇಗೆ ಮಾಡೋದು, ಯಾವ ಥರ ಮಾಡೋದು ಅಂತ ನೋಡೋಣ. ಸೊ ನಾನು ಇದನ್ನು ಡೈರೆಕ್ಟಾಗಿ ಡ್ರೈ ಗ್ರೈಂಡರಲ್ಲೇ ಹಾಕ್ಕೊತಾ ಇದ್ದೀನಿ. ಸೊ ಇದಕ್ಕೆ ಎರಡು ಚಮಚ ಕಾ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ, ಎರಡರಿಂದ ಮೂರು ಚಮಚ, ನಿಮಗೆ ಖಾರ ಹೇಗೋ ಹಾಗೆ. ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಳ್ಳೋರು ಒಂದೊಂದು ಕಪ್ಪಲ್ಲೂ ನೀವು ಮೆಜರ್ಮೆಂಟ್ ಕಪ್ಪನ್ನು ತೊಗೊಂಡು ಅದರಲ್ಲೂ ಮಾಡ್ಕೋಬೋದು. ಸೊ ಇಲ್ಲಿ ನೋಡಿ, ನಾನೀಗ ಮೂರು ಸ್ಪೂನು ಖಾರ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡರಿಂದ ಸಾರಿ ಹಾಫ್ ಸ್ಪೂನು ಟರ್ಮರಿಕ್ ಹಾಕ್ಕೊತಿದ್ದೀನಿ, ಅರಿಶಿಣದ ಪುಡಿ. ಸೊ ನಿಮ್ಮ ಕ್ವಾಂಟಿಟಿ ಜಾಸ್ತಿ ಆದಂಗೆ ಈ ಇದೆಲ್ಲ ಕ್ವಾಂಟಿಟಿಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅದೇ ಥರ ಇಲ್ಲಿ ನಾನು ಎರಡು ಸ್ಪೂನು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಮತ್ತು ನಾವು ಹಿಟ್ಟನ್ನು ಕಲಸುವಾಗ ಕೂಡ ಸಾಲ್ಟ್ ಹಾಕ್ಕೋತೀವಿ. ಸೊ ನೆನ್ಪಿಟ್ಕೊಂಡು ಎಲ್ಲನೂ ಮಾಡ್ಕೋಬೇಕು. ಸೊ ಇದರೆಲ್ಲ ನಾನು ನೋಡಿ ಎರಡು ಸ್ಪೂನು ಧನಿಯಾ ಪೌಡರ್ ಕೂಡ ಹಾಕ್ಕೊತಾ ಇದ್ದೀನಿ. ಧನಿಯಾ ಪೌಡರ್ ಇಲ್ಲ ಅಂದರೆ ನೀವು ಇಡೀ ಧನಿಯಾನೇ ಒಂದು ಎರಡರಿಂದ ಎರಡೂವರೆ ಸ್ಪೂನ್ ಹಾಕ್ಕೊಳ್ಳಿ. ಸೊ ಅದನ್ನೇನು ಮಾಡಿ ಒಂದು ಎರಡು ರೌಂಡು ಗ್ರೈಂಡ್ ಮಾಡ್ಕೊಂಬಿಡಿ ಎಲ್ಲ ಪೌಡರ್ಗಳನ್ನು. ಸೊ ಇದಾದಮೇಲೆ ಇನ್ನೂ ಒಂದು ನಾಲ್ಕೈದು ಇಂಗ್ರೀಡಿಯೆಂಟ್ಸ್ ಅದರಲ್ಲಿ ನಾವು ಮತ್ತೆ ಆ್ಯಡ್ ಆನ್ ಮಾಡ್ಕೋಬೋದು. ಸೊ ನೋಡಿ, ಇದನ್ನು ನಾನು ಇವಾಗ ಒಂದು ಸ್ವಲ್ಪ ಒಂದು ಎರಡು ಮೂರು ರೌಂಡ್ ಅಷ್ಟೇ ತಿರುಗಿಸ್ಕೊಂಡಿದ್ದೀನಿ. ಸೊ ಅದರಲ್ಲಿ ಇವಾಗ ನಾನು ಒಂದು ಎರಡು ಸ್ಪೂನು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಅದು ಯಾವುದು ರೋಸ್ಟ್ ಮಾಡಿರೋದಲ್ಲ, ಎಲ್ಲನೂ ಅದೇ ಥರ ರಾ ಹಾಗೆ ಇರೋದು. ಸೊ ಎರಡು ಸ್ಪೂನ್ ಜೀರಿಗೆ ಹಾಕ್ಕೊಂಡು ಅದ್ರ ಮೇಲೆ ಎರಡು ಸ್ಪೂನು ಎಳ್ಳು. ಎಳ್ಳು ಬೇಕಾದ್ರೆ ನೀವು ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲ ಹೀಟ್ ಆಗುತ್ತೆ ಆ ಥರ ಏನಾರು ಅನ್ನೋರು ಟೂ ಸ್ಪೂನ್ ಹಾಕ್ಕೊಂಡ್ರು ಸಾಕು. ಮತ್ತು ಒಂದು ಸ್ಪೂನು ಓಂಕಾಳು, ನಾವು ಅಜ್ವೈನ್ ಅಂತ ಹೇಳ್ತೀವಿ. ಸೊ ಒಂದು ಸ್ಪೂನು ಓಂಕಾಳು ಹಾಕ್ಕೊಳ್ಳಿ. ಎರಡು ಸ್ಪೂನ್ ಜೀರಿಗೆಗೆ ಒಂದು ಸ್ಪೂನು ಓಂಕಾಳು ಸಾಕು, ಯಾಕಂದರೆ ಸ್ವಲ್ಪ ಖಾರ ಆಗುತ್ತೆ ಮತ್ತು ಘಾಟು ಬರುತ್ತೆ ಅದರದ್ದು. ಸೊ ಇದರಲ್ಲಿ ಒಂದು ಹಿಡಿಯಷ್ಟು ನಾನು ಇಲ್ಲಿ ಕಸೂರಿ ಮೇಥಿನ ತಗೊಂಡಿದ್ದೀನಿ, ಸ್ವಲ್ಪ ಚೆನ್ನಾಗಿ ಡ್ರೈ ಆಗಿರೋಂಥದ್ದು. ಸೊ ಇದೆಲ್ಲನೂ ನಾವೇನು ಮಾಡಬೇಕು ಇವಾಗ, ಚೆನ್ನಾಗಿ ಪೌಡ್ರ್ ಮಾಡ್ಕೊಂಬಿಡೋಣ. ಸೊ ಪೌಡ್ರ್ ಮಾಡ್ಕೊಂಬಿಟ್ಟು ಮುಗೀತು, ಇಷ್ಟೇ ಇದು ಮಸಾಲೆ. ಇನ್ನೇನು ನೀವು ಅದನ್ನು ಫ್ರೈ ಮಾಡೋದಾಗಲಿ ಅಥವಾ ಅದರಲ್ಲಿ ಮತ್ತೆ ಇನ್ನೇನು ಆ್ಯಡ್ ಮಾಡೋದಾಗಲಿ ಏನೂ ಇಲ್ಲ. ಸೊ ಒಂದು ಎರಡು ಮೂರು ಸರಿ ಸ್ವಲ್ಪ ಸ್ಕಿಪ್ ಮಾಡಿ ಮಾಡಿ, ಅಂದರೆ ಸ್ಟಾಪ್ ಮಾಡೋದು ಮತ್ತು ಆನ್ ಮಾಡೋದು, ಸ್ಟಾಪ್ ಮಾಡೋದು ಆನ್ ಮಾಡೋದು, ಆ ಥರ ನೀವು ಮಿಕ್ಸಿನ ಆನ್ ಮಾಡಿ ಆಫ್ ಮಾಡಿ ಮಾಡಿದ್ರೆ ಸ್ವಲ್ಪ ತರಿ ತರಿಯಾಗಿ ಬರುತ್ತೆ ನೋಡಿ. ಈ ಥರ ಫುಲ್ ಫೈನ್ ಪೌಡರ್ ಆಗಬಾರ್ದು. ಜೀರಿಗೆ ಮತ್ತು ಓಂಕಾಳು, ಎಳ್ಳು ಅದೆಲ್ಲ ಸ್ವಲ್ಪ ಸ್ವಲ್ಪ ಕಾಣಿಸ್ತಿರಬೇಕು. ಮತ್ತು ಯಾವುದಾದ್ರು ಕಸೂರಿ ಮೇಥಿ ಇದೆಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ಕಾಣಿಸ್ತಿರಬೇಕು, ತರಿ ತರಿಯಾಗಿರಬೇಕು. ಸೊ ಇವಾಗ ನಾವು ಈ ಡ್ರೈ ಗ್ರೈಂಡರಿಂದ ಇದನ್ನೆಲ್ಲ ತೆಕ್ಕೊಂಡು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ, ನೀವೇನು ಫ್ರಿಜ್ಜಲ್ಲಿ ಇಡೋದು ಬೇಡ, ಆಚೆನೇ ಇಟ್ಟರು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಅಂತೂ ಯಾವುದೇ ಕಾರಣಕ್ಕೂ ಕೆಟ್ಟೋಗಲ್ಲ.
ಒಂದು ಮಂತಿಗೆ ತನಕನೂ ನಾನು ಇದನ್ನು ಯೂಸ್ ಮಾಡ್ಕೊತೀನಿ ಈ ಥರ ಒಂದು ಸಲ ಮಾಡಿದ್ಮೇಲೆ. ಸೊ ನೀವು ಇದನ್ನು ಮೆಂತ್ಯ ತೇಪ್ಲ ಆಗಿರ್ಬೋದು, ಧನಿಯಾ ತೇಪ್ಲ ಆಗಿರ್ಬೋದು, ಅಥವಾ ವೆಜಿಟೇಬಲ್ ತೇಪ್ಲ ಆಗಿರ್ಬೋದು, ಇಲ್ಲ ಪರೋಟಗಳಾಗಿರ್ಬೋದು, ಆಲೂ ಪರೋಟ ಮತ್ತು ಬೇರೆ ಬೇರೆ ಪರೋಟಗಳು ಮಾಡಿದ್ರೂ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಇಲ್ಲ ನಾರ್ಮಲ್ ಚಪಾತಿ ಹಿಟ್ಟಿಗೆ ಇದೊಂದು ಎರಡು ಸ್ಪೂನ್ ಹಾಕಿ ನೀವು ಮಾಡಿದ್ರೆ ಅದು ಮಕ್ಕಳು ಟಿಫನ್ ಬಾಕ್ಸಿಗೆ ಹಾಕೋಕ್ಕಂತೂ ತುಂಬ ಸೂಪರಾಗಿರುತ್ತೆ. ಈ ಮಸಾಲೆನ ನೀವು ಅಟ್ಲೀಸ್ಟ್ ಒಂದು ಸರಿ ಯಾರು ಟ್ರೈ ಮಾಡಿ, ಆವಾಗ ನಿಮಗೆ ಇದ್ರ ಟೇಸ್ಟ್ ಗೊತ್ತಾಗುತ್ತೆ.
ಹಾಗೇನಾದ್ರು ನೀವು ಟ್ರೈ ಮಾಡಿದ್ರಿ ಅಂದರೆ ಅದರ ಟೇಸ್ಟ್ ಹೇಗಿತ್ತು ಮತ್ತು ಯಾವ ಥರ ಬಂದಿದೆ ಅನ್ನೋದು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ಥರ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗಳಲ್ಲಿ ಶೇರ್ ಮಾಡಿ. Thank you and keep watching my channel.